ನೀನ್ಯಾವ ಲೆಕ್ಕ ನನಗೆ? ಸಾವಿರಾರು ಸುಂದರಿಯರು ನನ್ನೊಂದಿಗೆ ಸಾವಿರಾರು ಸುಂದರಿಯರು ನನ್ನೊಂದಿಗೆ ಸರಸವಾಡಲು ಆತುರಿಯುತ್ತಿರುವಾಗ ಅವರೆಲ್ಲರನ್ನು ತಿರಸ್ಕರಿಸಿ ನಿನ್ನನ್ನೇ ಆಸೆಪಟ್ಟು ನಿಂತ ನನಗೆ ಬೆಟ್ಟದಂತ ಮಾತು ಮಾತುಗಳನ್ನಾಡುವಿಯಾ? ಲೇ ನಿಖಿತ, ನಯ ವಿನಯದಿಂದ ಕೇಳಿದರೆ ಗಟ್ಟಿಯಾಗಿ ಹೇಳುವಿಯಾ ಮೆಟ್ಟಿಲೆ ಹೊಡಿವೇನೆಂದು? ಲೇ ನಿಖಿತ, ಸುಮ್ಮನೆ ನನ್ನ ಬಳಿ ಬಾ.
ಲೇ ಬೋಳಿ ಮಗನೇ, ಬಿಡೋಲೇ ಹುಡುಗಿನ.
ನನಗೆ ಎದುರಾಗಿ ಮಾತನಾಡುವ ಬೋಳಿಯ ಮಗ ನೀನೇ.
ನಿನ್ನಂತ ಕಾಮುಕರ ಎದೆಗುಂಡಿಗೆಯನ್ನು ಸೀಳಿ ಅದರ ಬಿಸಿ ನೆತ್ತರು ಕುಡಿಯಲು ಬಂದಿರುವ ಗಂಡು ಹುಲಿ.
ಗಂಡು ಹುಲಿ? ನಿನ್ನಂತ ಹುಲಿಗಳು ಈ ಭಗವಾನನ ಬಂಗಲೆಯಲ್ಲಿ ಸಜೀವಿ ದಹನವಾಗಿ ಬಿಟ್ಟಿವೆ ನೋಡು. ಇದು ನಿನಗೆ ತರವಲ್ಲ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ನಿನ್ನಂತ ಹೇಡಿಗೆ ಹೆದರಿ ಭಾರತ ಮಾತೆಯ ಸುಪುತ್ರಿಯನ್ನು ನಿನ್ನಂತ ಕಾಮುಕನ ಕೈಗೆ ಒಪ್ಪಿಸಿ ಹೋಗೋದಕ್ಕೆ ನಾನೇನು ಶಾಂತನಲ್ಲ. ನಿನ್ನಂತವರು ಯಾವ ಹೆಣ್ಣಿನ ಮೇಲಾದರೂ ಇಂಥ ಕೃತ್ಯಗಳು ಮಾಡಿದ್ದು ಕಣ್ಣಾರೆ ಕಂಡರೆ ನೆಲದಲ್ಲೇ ಹೂತು ಹೋಗುವೆ ಮಗನೇ, ಎಚ್ಚರ.
ಎತ್ತರ. ಅದು ಅಸಾಧ್ಯ. ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರು ರಾವಣನೊಂದಿಗೆ ಹೀಗೆ ಹೀಗೆ ಹೋರಾಡಿ ಕಳೆದುಕೊಂಡರು ಸೀತಾಮಾತೆಯನ್ನು.
ಸೀತೆ ಮೋಸದಿಂದ ಸೀತೆಯನ್ನು ಅಪಹರಿಸಿದ ರಾವಣನ ಹತ್ತು ತಲೆಯನ್ನೇ ಕತ್ತರಿಸದೆ ಬಿಡಲಿಲ್ಲ ರಾಮ ಲಕ್ಷ್ಮಣ. ಅವನಂತೆ ನೀನೇನಾದರೂ ಇವಳನ್ನು ಹೊತ್ತಿಕೊಂಡು ಹೋಗುವೆನೆಂದು ನಿರ್ಧರಿಸಿದಾದರೆ ಹೇಳು, ಚೆಂಡು ಹೊಡೆದು ಎಳೆಯುತ್ತೇನೆ. ನೀನು ಒಂದೇ ರಕ್ತಕ್ಕೆ ಹುಟ್ಟಿದ ಮಗನಾಗಿದ್ದರೆ ಹೊತ್ತಿಕೊಂಡು ಹೋಗು ನೋಡೋಣ.
ಲೇ ಇಂದ್ರ! ಈ ಕಲಿಯುಗದ ಕುಬೇರನ ಮಾಯದ ಬಲೆ ನಿನಗಿನ್ನೂ ಗೊತ್ತಿಲ್ಲ. ಲೇ ಹುಚ್ಚ, ನಾನೇ ಕೆಚ್ಚೆದೆಯ ವೀರನೆಂದು ಇವಳನ್ನು ಬಚಾವ್ ಮಾಡಿದ್ರೆ ಒಂದೊಂದು ದಿನವಾದರೂ ಇವ.
ಇವರನ್ನು ಕಚ್ಚಿ ತಿನ್ನದೇ ಬಿಡಲಾರೆ. ಬರ್ತೇನೆ, ಮತ್ತೆ ಬರುತ್ತೇನೆ, ನೆನಪಿಟ್ಟಿಕೋ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ. ಹೋಗಲೋ ಉತ್ತ ಹೋಗು, ನಾನು ಜೀವಂತವಾಗಿರುವ ತನಕ ನಿನಗೆಂದೂ ಇಂಥ ಅವಕಾಶ ನೀಡಲಾರೆ. ಹಾ ನಿಖಿತಾ, ಏನಿದು ನಿನ್ನ ಸ್ಥಿತಿ?
ದೇವಸ್ಥಾನಕ್ಕಂತ ಬಂದಿದ್ದೆ, ಅಷ್ಟರಲ್ಲಿ ಈ ದುಷ್ಟ ಮಾವನ ಕೈಯಲ್ಲಿ ಸಿಕ್ಕಿಕೊಂಡೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ದೇವರು ನೀ.
ನಿಖಿತಾ, ಅಂತ ದೊಡ್ಡ ಸ್ಥಾನಕ್ಕೆ ನನ್ನನ್ನು ಹೋಲಿಸದಿರು. ನಾನು ಒಬ್ಬ ಗಂಡಸನಾಗಿ ಮಾಡುವ ಕರ್ತವ್ಯವನ್ನು ಮಾಡಿದ್ದೇನಷ್ಟೇ. ನಾನೇನು ಬರುತ್ತೇನೆ.
ನಿಲ್ಲಿ, ನನ್ನದೊಂದು ಮಾತು ನಡೆಸ್ಕೊಡ್ತೀರಾ?
ನಿಖಿತಾ, ಒಂದಕ್ಕೆ ಸಾವಿರ ಮಾತು ಕೇಳು, ನಡೆಸಿಕೊಡುತ್ತೇನೆ.
ನನ್ನಲ್ಲಿ ಹಣ ಆಸ್ತಿ ಬೇಕಾದಷ್ಟಿದೆ, ಆದರೆ ಮನಸ್ಸಿಗೆ ನೆಮ್ಮದಿ ಅನ್ನುವುದೇ ಇಲ್ಲ. ಇಂದು ಈ ನಿಮ್ಮ ಶೌರ್ಯ ಧೈರ್ಯವನ್ನ ಕಂಡು ನಾನು ನಿಮ್ಮನ್ನ ಮನಸಾರೆ ಮೆಚ್ಚಿಕೊಂಡಿದ್ದೇನೆ.
ನಿಖಿತಾ,
ಸತ್ಯವಾದ ಮಾತನ್ನೇ ಹೇಳ್ತಾ ಇದ್ದೇನೆ. ನನ್ನನ್ನ ನಿಮ್ಮ ಸತಿಯನ್ನಾಗಿ ಸ್ವೀಕರಿಸ್ರಿ ಅಂತ ನಿಮ್ಮ ಕಾಲು ಹಿಡಿದು ಬೇಡ್ಕೊಳ್ತಾ ಇದ್ದೀನಿ.
ನಿಖಿತಾ, ಎಂತ ಮಾತನಾಡುತ್ತಿರುವೆ ನಿಖಿತಾ? ಮಣ್ಣಿನ ಮಡಕೆಯಲ್ಲಿ ಊಟ ಮಾಡುತ್ತಿರುವ ಈ ಕಡು ಬಡವನಿಗೂ ಚಿನ್ನದ ತಾಟಿನಲ್ಲಿ ಕೈ ತೊಳೆಯುತ್ತಿರುವ ನಿನ್ನಂತ ಶ್ರೀಮಂತ ಕುಮಾರಿಗೂ ಎಲ್ಲಿಯ ಹೊಂದಾಣಿಕೆ? ಎಷ್ಟೇ ಆಗಲಿ ನಾನು ಬಡವ, ನೀವು ಕುಬೇರರು.
ಅದೇನೇ ಇರ್ಲಿ, ಮಣ್ಣಿನ ತಾಟಾದ್ರೇನು ಚಿನ್ನದ ತಾಟಾದ್ರೇನು, ಅದರಲ್ಲಿ ಉಣ್ಣುವುದು ಅನ್ನ ತಾನೆ. ಅದೇ ರೀತಿ ಬಡವನಾದ್ರೇನು ಶ್ರೀಮಂತರನಾದ್ರೇನು, ಗಂಡಸು ಗಂಡಸು ತಾನೆ. ಪ್ರೀತಿ ವಿಚಾರದಲ್ಲಿ ಬಡತನ ಸಿರಿತನ ನನಗೆ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಾನು ಕೂಡ ಒಂಟಿ ಹೆಣ್ಣು, ನನಗೂ ಒಂದು ಮನಸ್ಸನ್ನೋದು ಇದೆ ಇಂದ್ರ. ನನ್ನನ್ನ ಮನಸಾರೆ ನೀವು ಮೆಚ್ಚಿಕೊಳ್ತೀರಾ ಅಂತ ನಾನು ನಂಬಿದ್ದೇನೆ. ದಯವಿಟ್ಟು ನನ್ನನ್ನು ಮಾತ್ರ ತಿರಸ್ಕರಿಸಬೇಡಿ.
ನಿಖಿತಾ, ಈ ಮಾತು ನಿಜವಾಗಲೂ ನಿನ್ನ ಮನದಾಳದಿಂದ ಬರುತ್ತದೆ ಎಂದು ನಾನು ನಂಬಲೆ?
ನನ್ನ ಕುಲದೇವರ ಅಣಿಯು ನಾನು ಹೇಳ್ತಾ ಇರೋ ಈ ಮಾತು ಸತ್ಯ ಇಂದ್ರ.
ಆಗಲಿ, ಆ ನನ್ನ ತಂದೆ ಸೋಮೇಶ್ವರರ ಇಚ್ಛೆಯಂತೆ ಆಗಲಿ. ಇದೇ ಸಂತೋಷದ ಸಮಯದಲ್ಲಿ ಹಾಡೊಂದು ಹಾಡುವಾಗ.
ಹಾಗಾದ್ರೆ ಹಾಗೆ ಆಗ್ಲಿ.